Dear friends, welcome to my channel ಬದುಕಿನ ಭರವಸೆಗಳು. ಅಕ್ಕ ಮಹಾದೇವಿಯವರ ವಚನಗಳ ಓದು ಮತ್ತು ಅರ್ಥ ವಿಶ್ಲೇಷಣೆಯೊಂದಿಗೆ ನಾನು ನಿಮ್ಮೊಂದಿಗೆ ನಿಮ್ಮ ಪರಿಮಳ. ವಚನ: ಕೋಲ ತುದಿಯ ಕೋಡಗದಂತೆ, ನೇಣ ತುದಿಯ ಬೊಂಬೆಯಂತೆ. ಕೋಲ ತುದಿಯ ಕೋಡಗದಂತೆ, ನೇಣ ತುದಿಯ ಬೊಂಬೆಯಂತೆ, ಆಡಿದೆನಯ್ಯ ನೀನಾಡಿಸಿದಂತೆ, ಆನು ನುಡಿದೆನಯ್ಯ ನೀ ನುಡಿಸಿದಂತೆ. ಆಡಿದೆನಯ್ಯ ನೀನಾಡಿಸಿದಂತೆ, ಆನು ನುಡಿದೆನಯ್ಯ ನೀ ನುಡಿಸಿದಂತೆ, ಆನು ಇದ್ದೆನಯ್ಯ ನೀನು ಇರಿಸಿದಂತೆ, ಜಗದ ಯಂತ್ರವಾಹಕ ಚನ್ನಮಲ್ಲಿಕಾರ್ಜುನ ಸಾಕೆಂಬನ್ನಕ್ಕ. ಆನು ಇದ್ದೆನಯ್ಯ ನೀನು ಇರಿಸಿದಂತೆ, ಜಗದ ಯಂತ್ರವಾಹಕ ಚನ್ನಮಲ್ಲಿಕಾರ್ಜುನ ಸಾಕೆಂಬನ್ನಕ್ಕ. ಅರ್ಥ ಹೀಗಿದೆ. ಈ ವಚನದಲ್ಲಿ ಅಕ್ಕ ಮಹಾದೇವಿಯವರು ಹೇಳೋ ಹಾಗೆ ಚನ್ನಮಲ್ಲಿಕಾರ್ಜುನ ಎಲ್ಲರಿಗಿಂತ ದೊಡ್ಡವನು. ಅವನು ಸೂತ್ರಧಾರ, ಈ ಜಗದ ಯಂತ್ರವನ್ನು ಮುನ್ನಡೆಸುತ್ತಿರುವವನು. ಇಂತಹವನ ಎದುರು ತಾನು ಒಂದು ಬೊಂಬೆ ಮಾತ್ರ ಅನ್ನೋದು ಅಕ್ಕನ ನಿಲುವಾಗಿತ್ತು. ಅವಳ ಶುದ್ಧ ಭಕ್ತಿಗೆ, ಸಮರ್ಪಣಾ ಭಾವಕ್ಕೆ ಈ ವಚನ ಒಳ್ಳೆಯ ಉದಾಹರಣೆ ಅಂತ ನಾವು ತಗೊಳ್ಬಹುದು. ಕೋತಿಗಳನ್ನು ಆಡಿಸುವವರ ಕೈಯಲ್ಲಿ ಕೋಲೊಂದನ್ನು ಹಿಡಿದು ಅದರ ಮೂಲಕ ಸನ್ನೆ ತೋರಿಸ್ತಾ ಆಡಿಸ್ತಾ ಇರ್ತಾರೆ. ಆ ಕೋತಿ ಆ ಕೋಲನ್ನೇ ನೋಡ್ತಾ ಆಡುತ್ತಿರುತ್ತದೆ. ನಾನು ಕೂಡ ಕೋಲ ತುದಿಯ ಕೋಡಗನಂತೆ ನೀನು ಆಡಿಸಿದಂತೆ ಆಡುವವಳು ಅಂತ ಚನ್ನಮಲ್ಲಿಕಾರ್ಜುನನಲ್ಲಿ ಭಿನ್ನವಿಸ್ಕೊಳ್ತಾಳೆ ಅಕ್ಕ. ಮುಂದುವರಿದು, ಬೊಂಬೆ ಆಡಿಸುವವರು ಜೀವವಿಲ್ಲದ ಬೊಂಬೆಗಳಿಗೆ ದಾರ ಕಟ್ಟಿ ಆಡಿಸ್ತಾರೆ. ಅದೇ ರೀತಿ ನಾನು ಕೂಡ ಈ ಬೊಂಬೆಯಂತೆ ನೀನು ಆಡಿಸಿದಂತೆ ಆಡ್ತೇನೆ, ನೀನು ನುಡಿಸಿದಂತೆ ನುಡಿತೇನೆ, ನೀನು ಇರಿಸಿದಂತೆ ಇರ್ತೇನೆ ನಾನು. ಈ ಜಗದ ಯಂತ್ರವಾಹಕನಾದ ಚನ್ನಮಲ್ಲಿಕಾರ್ಜುನ ನನಗೆ ಇಷ್ಟೇ ಸಾಕು, ನೀನು ಇರಿಸಿದಂತೆ ಇರುವವಳು ನಾನು ಅಂತ ಅಕ್ಕ ಇಲ್ಲಿ ಹೇಳ್ತಾರೆ. ಆಕೆಯ ಸಮರ್ಪಣಾ ಭಾವವು ಇಲ್ಲಿ ಮಡುಗಟ್ಟಿರೋದನ್ನು ನಾವು ಕಾಣಬಹುದಾಗಿದೆ. ಇನ್ನು ಇದೇ ವಚನವನ್ನು ರುದ್ರೇಶ್ ಕಿತ್ತೂರೆನ್ನುವ ಲೇಖಕರು ವೈಜ್ಞಾನಿಕ ದೃಷ್ಟಿಯಲ್ಲಿ ತಿಳಿಸಿಕೊಟ್ಟಿರುವ ವಿಷಯವನ್ನು ನೋಡೋದಾದರೆ, ಬಸವಣ್ಣನವರ ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಎನ್ನುವಂತಹ ತತ್ವದ ಮುಂದುವರೆದ ಭಾಗವಾಗಿ ಅಕ್ಕ ಮಹಾದೇವಿಯವರು ಈ ವಚನದಲ್ಲಿ ಸೃಷ್ಟಿಯಲ್ಲಿಯ ಸಕಲ ಚರಾಚರ ವಸ್ತುಗಳ ನಿಯಂತ್ರಕ ಚನ್ನಮಲ್ಲಿಕಾರ್ಜುನನನ್ನು ಸ್ಮರಿಸಿದ್ದಾರೆ. ಮಹಾಸ್ಫೋಟದ ತರುವಾಯ ಉದಯಿಸಿದ ಎಲ್ಲ ಗ್ರಹ, ನಕ್ಷತ್ರ, ಗ್ಯಾಲಾಕ್ಸಿ ಆದಿಯಾಗಿ ಎಲ್ಲ ಆಕಾಶಕಾಯಗಳು ಸ್ವಗುರುತ್ವಾಕರ್ಷಣೆ ಹೊಂದಿವೆ ಹಾಗೂ ಉಪಗ್ರಹಗಳು ಗ್ರಹಗಳ ಸುತ್ತ, ಗ್ರಹಗಳು ನಕ್ಷತ್ರಗಳ ಸುತ್ತ, ನಕ್ಷತ್ರಗಳು ಗ್ಯಾಲಾಕ್ಸಿಯ ಕೇಂದ್ರದ ಸುತ್ತಲೂ ಸುತ್ತುತ್ತಿವೆ. ಇಡೀ ಬ್ರಹ್ಮಾಂಡವೇ ಅದರ ಕೇಂದ್ರದ ಸುತ್ತಲೂ ನಿರಂತರವಾಗಿ ಸುತ್ತುವಂತೆ ಅಗೋಚರವಾದ ಚೈತನ್ಯ ಸ್ವರೂಪದ ಮಹಾಲಿಂಗವು ಜಗದ ಯಂತ್ರವಾಹಕ ತಾ ಬಯಸಿದಂತೆ ಈ ಬ್ರಹ್ಮಾಂಡವನ್ನು ಆಡಿಸುತ್ತಿರುವವನು. ಆಕಾಶ ಕಾಯಗಳಂತೆ ಇಲ್ಲಿಯ ಕಾಯವನ್ನು ಸಹ ಆಡಿಸುತ್ತಿರುವುದಾಗಿ ಜನಸಾಮಾನ್ಯರ ತಿಳುವಳಿಕೆಗಾಗಿ ಮಂಗನಾಡಿಸುವವನ ಮಾತಿನಂತೆ ಕೋಲ ಮೇಲೆ ಕುಣಿಯುವ ಮಂಗವು ಮಾಲೀಕನ ಆಣತಿಯಂತೆ ನಡೆಯುತ್ತದೆ. ಅವನಿಗೆ ಆಟ ಸಾಕೆನಿಸಿದಾಗ ನಮ್ಮ ಆಟ ನಿಲ್ಲುತ್ತದೆ. ಸೂತ್ರಧಾರಿ ಅವನು, ಪಾತ್ರಧಾರಿಗಳು ನಾವು ಎಂದು ಅಕ್ಕಮಹಾದೇವಿಯವರು ಈ ವಚನದಲ್ಲಿ ಹೇಳಿದ್ದಾರೆ. ಒಟ್ಟಾರೆಯಾಗಿ ಇಡೀ ಜಗತ್ತಿನ ಜೀವ ಸಂಕುಲವೆಲ್ಲವೂ ಆ ದೇವರು ಆಡಿಸಿದಂತೆಯೇ ಇರುತ್ತದೆ. ಪರಮಾತ್ಮನ ಆಣತಿ ಇಲ್ಲದೆ ಒಂದು ಹುಲ್ಲುಕಡ್ಡಿಯೂ ಅಲ್ಲಾಡುವುದಿಲ್ಲ. ಆ ಜಗತ್ಪಾಲಕನೇ ನಮ್ಮೆಲ್ಲರ ಸೂತ್ರಧಾರ ಎನ್ನುವುದು ಈ ವಚನದ ತಾತ್ಪರ್ಯ. ಆತ್ಮೀಯರೇ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ಮರೆಯದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಶರಣು ಶರಣಾರ್ಥಿ.